ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯತೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಃ ಏವಂ ತ್ವಯಿ ನಾನ್ಯತೇಥೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಇಹ ಕುರ್ವನ್ನೇವ ಕರ್ಮಾಣಿ ಶತಂ ಸಮಾಹ ಜಿಜೀವಿಷೇತ್ ಏವಂ ತ್ವಯಿ ಅತಃ ಅನ್ಯಥಾ ನಾಸ್ತಿ ನ ಕರ್ಮ ನರೇ ಕರ್ಮ ನ ಲಿಪ್ಯತೆ. ಇಹ ಅಂದ್ರೆ ಇದು ಸಾಧಕನೊಬ್ಬ ಕಂಡ ಮಂತ್ರ, ಇದು ಯಾಜ್ಞೀಯ ಮಂತ್ರೋಪನಿಷತ್ತಿನ ಮಂತ್ರ ಇದು. ಋಷಿಗಳು ಮಂತ್ರವನ್ನ ಕಾಣುವಾಗ ಭಗವಂತನ ದರ್ಶನದ ಜೊತೆಗೆ ಭಗವಂತನ ಆ ಕಾರ್ಯಕಲಾಪದ ಒಟ್ಟಿಗೆ ಈ ಮಂತ್ರವನ್ನ ಕಾಣ್ತಿರ್ತಾರೆ. ಛಾಂದೋಗ್ಯದಲ್ಲೂ ಬಂದಿದೆ, ಅಲ್ಲ ಛಾಂದೋಗ್ಯ ಅಲ್ಲ, ನಿಜ ಯಾಜ್ಞೀಯ ಮಂತ್ರದಲ್ಲೇ ಬಂದಿರುವುದು. ಬೇರೆ ಕಡೆ ಇದರ ಭಾವ ಇದೆ. ಬಹಳ ಕಡೆಗಳಲ್ಲಿ ಇಹ ಅನ್ನುವ ಶಬ್ದವನ್ನ ಋಷಿಗಳು ಪ್ರಯೋಗ ಮಾಡುವಾಗ ಅವರು ಆ ಟ್ರಾನ್ಸ್ ಅಲ್ಲಿ ಭಗವಂತನನ್ನು ಕಾಣ್ತಾ ಈ ಮಂತ್ರ ಕಾಣುವುದಾದ್ರಿಂದ ಅವರಿಗೆ ಇಹ ಅಂದ್ರೆ ಭಗವಂತನಲ್ಲಿ ಅಂತ ಅರ್ಥ. ಯಾಕೆಂದ್ರೆ ನಾವೀಗ ಹೇಳುವಾಗ ನಮ್ಗೆ ಇಲ್ಲಿ ಅಂದ್ರೆ ಮನುಷ್ಯ ದೇಹದಲ್ಲಿ ಪ್ರಪಂಚದಲ್ಲಿ ಅಂತ ನಮ್ಗೆ ಅರ್ಥ ಆಗತ್ತೆ. ಆದ್ರೆ ನಮ್ಗೆ ಅರ್ಥ ಆಗೋದಕ್ಕಿಂತ ಋಷಿಗಳು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ನಾವು ಕೆಲವೊಂದ್ ಸರ್ತಿ ಅವರ ಅಭಿಪ್ರಾಯವನ್ನು ನಮ್ಮ ಅಭಿಪ್ರಾಯಕ್ಕೆ ಎಳೆ ತಂದು ಜಾರುವ ಪ್ರಸಂಗಗಳು ಜಾಸ್ತಿ. ಆದ್ರೆ ಇಲ್ಲಿ ಇಹ ಅನ್ನುವ ಶಬ್ದ ಅವರು ಭಗವಂತನನ್ನ ನೆನೆದು ಹೇಳ್ತಾ ಇದ್ದಾರೆ. ಆದ್ರಿಂದ ಈ ಭಗವಂತನಲ್ಲಿ ಅರ್ಪಣ ಬುದ್ಧಿಯಿಂದ ಕರ್ಮಾಣಿ ಕುರುವನ್ನೇವ, ಕರ್ಮಗಳನ್ನು ಮಾಡುತ್ತಲೇ ಶತಂ ಸಮಾಹ, ನೂರಾರು ಕ ವರ್ಷಗಳ ಕಾಲ. ನೂರು ವರ್ಷ ಅಂತಂದ್ರೆ ಅದು ಐವತ್ತು ವರ್ಷ ಆದ್ರೂ ನೂರು ವರ್ಷ ಅಂತಾನೆ ಆಗತ್ತೆ. ಯಾಕೆಂದ್ರೆ ಈ ಹೊರಗಿನ ಕ್ಯಾಲೆಂಡರ್ ಅನ್ನು ಇಟ್ಟುಕೊಂಡು ಅವ್ರು ನಮ್ಮ ಆಯುಷ್ಯವನ್ನ ಹೇಳಲ್ಲ.
ಅವರು ಹೇಳುವಂತಹ ಉಸಿರಿನ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ನಮ್ಮ ಆಯುಷ್ಯ ನಿರ್ಧಾರ ಆಗುತ್ತೆ. ಎಲ್ಲರೂ ನೂರೇ ವರ್ಷ ಬದುಕುವುದು. ಆ ನೂರು ವರ್ಷದ ಆಯುಷ್ಯವನ್ನ ಎಷ್ಟು ಬೇಗ ಉಸಿರಾಡ್ತಾರೋ ಅಷ್ಟು ಬೇಗ ಅವರು ಕೆಲವೊಮ್ಮೆ ಯಾವುದೋ ಅವಘಡದಿಂದ, ಪಾಪದ ಅತ್ಯುತ್ಕಟವಾದ ಪಾಪದ ಹಿನ್ನೆಲೆಯಲ್ಲಿ ಆ ಉಸಿರನ್ನು ಕಳ್ಕೊಳ್ಬಹುದು ಬೇಗ. ಆದ್ರೆ ಸಾಮಾನ್ಯವಾಗಿ ಅವರು ನೂರು ವರ್ಷನೇ ಬದುಕುವುದು. ಕೆಲವರಿಗೆ ತ ಎಂಬತ್ತೇ ವರ್ಷಕ್ಕೆ ನೂರು ವರ್ಷ ಆಗುತ್ತೆ, ಕೆಲವರಿಗೆ ಐವತ್ತಕ್ಕೆ ಆಗ್ಬೋದು, ಕೆಲವರಿಗೆ ನೂರೈವತ್ತಕ್ಕಾಗಿ ನೂರೈವತ್ತಕ್ಕಾದ್ರೂ ಅದು ನೂರೇ ವರ್ಷ ಅಂತ ಲೆಕ್ಕ. ನೂರು ಅನ್ನೋದು ಒಂದು ಸಾಮಾನ್ಯ ನಂಬರ್, ಅದು ಕಲಿಯುಗದ ಆಯುಷ್ಯದ ಕ್ರಮ. ಇದೇ ಹಿಂದಿನ ದ್ವಾಪರದಲ್ಲಾಗುವಾಗ ಸಾವಿರ ವರ್ಷ ಆಯುಷ್ಯ ಅಂತ ಲೆಕ್ಕ ಹೊರಗಿನ ವ್ಯವಸ್ಥೆಯಲ್ಲಿ. ಅದಕ್ಕಿಂತ ಹಿಂದೆ ತ್ರೇತೆಯಲ್ಲಿ ಹತ್ತು ಸಾವಿರ ವರ್ಷ. ಅದರಿಂದಾಗಿ ರಾಮಚಂದ್ರ ಸುಮಾರು ಆಸುಪಾಸು ಹನ್ನೊಂದು ಸಾವಿರ ವರ್ಷಗಳ ಕಾಲ ಭೂಮಿಯನ್ನು ಆಳಿದ ಅನ್ನುವ ಮಾತಿದೆ. ನಮ್ಗಿದು ಅರ್ಥ ಆಗದೆ ಇರುವುದರಿಂದ ಏ ಇದೆಲ್ಲ ಅಸಾಧ್ಯ, ಚೀಚಿ ಹನ್ನೊಂದು ಸಾವಿರ ವರ್ಷ ಎಲ್ಲ ಸುಮ್ನೆ, ಅದು ಕೇವಲ ನಮ್ಗೆ ಈ ಎಕ್ಸಾಗರೇಟ್ ಮಾಡಿ ಹೇಳಿದ್ದು ಅಂತ ನಾವು ಅದನ್ನ ತಿರಸ್ಕರಿಸ್ತೇವೆ. ಅದಕ್ಕಿಂತ ಹಿಂದಿನ ಕೃತಯುಗದಲ್ಲಾಗುವಾಗ ಒಂದು ಲಕ್ಷ ವರ್ಷ ಒಬ್ಬನ ಆಯುಷ್ಯ. ಆದ್ರಿಂದಾಗಿ ಅಲ್ಲಿ ಅಷ್ಟು ತೀವ್ರವಾದ ತಪಸ್ಸು ಇತ್ಯಾದಿಗಳನ್ನು ಮಾಡಿ ಕೊನೆಗೆ ಯಾವಾಗ್ಲೂ ಪಡೀತಾ ಇದ್ದದ್ದು. ಕಲಿಯುಗಕ್ಕೆ ಯಾಕೆ ಮಹತ್ವ ಅಂದ್ರೆ ಅವನು ಬದುಕಿನ ಆಯುಷ್ಯದ ಆ ಒಟ್ಟು ಟೋಟಲ್ಲೇ ನೂರು ವರ್ಷ ಇರುವುದಾದ್ರಿಂದ ಈ ಲಕ್ಷ ವರ್ಷ ಬದುಕಿದವನು ನೂರೇ ವರ್ಷ ಬದುಕುವುದು, ಸಾವಿರ ವರ್ಷ ಬದುಕಿದವನು ನೂರೇ ವರ್ಷ ಬದುಕುವುದು. ಅದು ಅವನ ಒಳಗಿನ ಇನ್ನರ್ ಕ್ಲಾಕ್ ಅನ್ನು ಇಟ್ಟುಕೊಂಡು ಹೇಳುವುದು ಹೊರತು ಹೊರಗಿನ ಗಡಿಯಾರದ ಟೈಮ್ ಪಾಸ್ ಆಗುವುದನ್ನು ನೋಡಿ ಹೇಳುವುದಲ್ಲ ಅನ್ನುವ ಒಂದು ಕಾಮನ್ ಸೆನ್ಸ್ ಅರ್ಥ ಆದ್ರೆ, ಅಂದ್ರೆ ಶಾಸ್ತ್ರದ ಈ ಭಾಷೆ ಅರ್ಥ ಆದ್ರೆ ಆವಾಗ ಅನೇಕ ಸಮಸ್ಯೆಗಳು ತಾನಾಗಿ ತೀರುತ್ತವೆ. ಇಲ್ಲ ಅಂದ್ರೆ ಈ ಸಂಖ್ಯೆಯನ್ನೆಲ್ಲ ಅಳೆಯುವಾಗ ಇದೆಲ್ಲ ಸುಮ್ನೆ ಎಕ್ಸಾಗರೇಟು, ಇಷ್ಟು ದೊಡ್ಡ ಸೈನ್ಯ ರಾಮಾಯಣದಲ್ಲಿ ಎಲ್ಲಿ ಎಲ್ಲಿ ಇರ್ಲಿಕ್ಕೆ ಸಾಧ್ಯ ಅಂತ ಕಲ್ಪಿಸಿ ಅವರ ಬೇಕಾದಾಗ ಬೇಕಾದ ರೀತಿಯ ರೂಪವನ್ನು ತೊಡುವ ಪರಿಚಯ ಇಲ್ಲದೆ ಇದ್ದಾಗ ಈ ವಿಷಯಗಳೆಲ್ಲ ಅರ್ಥ ಆಗುದು ಕಷ್ಟ ಆಗುತ್ತೆ. ನೂರು ವರ್ಷ ಅಂತ ಅನ್ನೋದು ಅಂದ್ರೆ ಇದಕ್ಕೆ ತುಂಬಾ ವ್ಯತ್ಯಾಸ ಇರುವುದಿಲ್ಲ. ಕಲಿಯುಗದಲ್ಲಿ ನೂರು ವರ್ಷ ಅಂತ ಅನ್ನೋದಕ್ಕೆ ಆಸುಪಾಸು ಅಂತ ನಾವು ಅರ್ಥ ಮಾಡಿದ್ರೆ ತಪ್ಪಲ್ಲ, ಸರಾಸರಿ ತಪ್ಪಲ್ಲ. ಐವತ್ತರಿಂದ ನೂರೈವತ್ತರ ತನಕ ಎಷ್ಟು ಹೋಗುತ್ತೆ. ಆದ್ರೆ ಒಂದು ಸಾವಿರ ಎರಡು ಸಾವಿರ ವರ್ಷ ಅಂತೆಲ್ಲ ಕಲಿಯುಗದಲ್ಲಿ ಆಗುದಿಲ್ಲ. ಯಾಕಂದ್ರೆ ಶರೀರಕ್ಕಿರುವುದೇ ಅಷ್ಟೇ ತಾಕತ್ತು.
ಅದರ ಲಿಮಿಟೇಷನ್ನೇ ಅಷ್ಟು. ಅದಕ್ಕಿಂತ ಮೀರಿ ಅದು ಮೇರೆ ಮೀರಿ ಹೋಗುವುದು ಸಾಧ್ಯ ಇಲ್ಲ. ಇನ್ನು ಕೆಲವೊಮ್ಮೆ ಈಗ ನಮ್ಗೆ ಆ ಚಿರಜೀವಿಗಳಾದ ಕೃಪಾಚಾರ್ಯರು, ಅಶ್ವತ್ಥಾಮಾಚಾರ್ಯರು, ವೇದವ್ಯಾಸರು, ಪರಶುರಾಮ ಇವರೆಲ್ಲ ಇನ್ನೂ ನಿರಂತರ ಇರುವವರು. ಅವರಿಗೆ ಆ ಕಾಲದ ಶರೀರದ ಶರೀರದಿಂದ ಬಂದವರಾದ್ರಿಂದ ಮತ್ತು ಅದೊಂದು ವರಬಲದಿಂದ ಅವರಲ್ಲಿ ಆ ಸಿದ್ಧಿ ಇರುವುದರಿಂದ ಅವರಿಗೆ ಈ ನಿಯಮಗಳೆಲ್ಲ ಲಾಗು ಆಗುದಿಲ್ಲ. ಇದು ನಮಗೆ ಇಷ್ಟು ಗೊತ್ತಿದ್ರೆ ಅನೇಕ ಚಿಂತನೆಗಳಲ್ಲಿ ಸ್ಪಷ್ಟತೆ ಸಿಗುವುದು ಸಾಧ್ಯ ಆಗುತ್ತೆ. ನೂರು ವರ್ಷಗಳ ಕಾಲ ಜಿಜೀವಿಷೇತ್, ನಾನು ನೂರು ವರ್ಷ ಪೂರ್ತಿ ಆಯುಷ್ಯವನ್ನ ಮುಗಿಸಿಯೇ ಹೋಗ್ಬೇಕು ಅಂತ ಪ್ರತಿಯೊಬ್ಬನೂ ಭಾವಿಸ್ಬೇಕು. ಆದ್ರೆ ಹೇಗೆ ಬೇಕಾಬಿಟ್ಟಿ ಬದುಕಿ ಬೇಡವಾದ್ದನ್ನ ಮಾಡಿ ಯಾರಿಗೂ ಉಪಯೋಗ ಇಲ್ಲದೆ ಇದ್ದವರಿಗೂ ಭಾರವಾಗಿ ಯಾವಾಗಪ್ಪ ಹೋಗ್ತಾನೆ ಇವನು ಅಂತ ಜನ ಇವನಂದ ಕಾಟ ಅಂತನ್ನುವ ಹಾಗೆ ನಾವು ಬದುಕಬಾರದು. ಮಾಡಿದ ಪ್ರತಿಯೊಂದು ಕರ್ಮವನ್ನು ಕೂಡ ಭಗವಂತನ ಪ್ರೀತಿಗಾಗಿ ಅನ್ನುವ ಎಚ್ಚರದ ಜೊತೆಗೆ ಸುತ್ತಲಿನ ಮಂದಿಯ ಓರೆಕೋರೆಗಳ ಹೊಂದಾಣಿಕೆಯನ್ನ ಸಾಧ್ಯವಾದಷ್ಟು ನಡೆಸಿಕೊಂಡು, ತಪ್ಪಿದ್ರೆ ಸರಿ ಅದನ್ನ ಒಪ್ಪಿಕೊಳ್ಬೇಕು ಅಂತ ಹೇಳಿದ್ದಲ್ಲ, ತಪ್ಪಿದ್ರೆ ಅದನ್ನು ಒಂದೋ ತಿದ್ದುವ ಪ್ರಯತ್ನದಲ್ಲಿ, ಇಲ್ಲ ಅದನ್ನ ಮೀರಿ ನಾವು ಅದರ ಅದರ ಕೆಟ್ಟ ಪ್ರಭಾವಕ್ಕೆ ಒಳಗಾಗದಂತೆ ಬದುಕುವ ಹಂತಕ್ಕೆ ಸಾಗಿದ ಅಂತ ಆದ್ರೆ ಅದು ಅವನಿಗೆ ಸಹಾಯಕವಾಗುತ್ತೆ. ಈ ಅಂಶದಲ್ಲಿ ಭಗವಂತನ ಮತ್ತು ಭಕ್ತನ ನಡುವಿನ ಸಂಬಂಧ, ಅವನು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ, ಅಂದ್ರೆ ಜೀವ ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಭಗವಂತ ತನ್ನನ್ನು ತಾನು ತೋರ್ಪಡಿಸಿಕೊಳ್ತಾನೆ. ಆದ್ರೆ ಅವನಿಗೆ ಬೇಕಿರುವ ಸಾಧನೆಯನ್ನು ಮಾಡುವುದರಲ್ಲಿ ಜಾರುವ ಪ್ರಸಂಗಗಳಿರ್ತವೆ. ಅದನ್ನಾಗಿ ಅಂದ್ರೆ ಬೇಡ ಅಂತ ಅನ್ಸ್ಬಿಡುತ್ತೆ ಜೀವನ. ನಾವು ಈ ಶಬ್ದ ಬಳಸ್ತೇವೆ, ಜುಗುಪ್ಸೆ, ಹಾಗೆ ಹೀಗೆ, ಜೀವನದಲ್ಲಿ ಜುಗುಪ್ಸೆ ಅಂತ. ಏನನ್ನ ಅಂದ್ರೆ ನಮಗೆ ತಿಳುವಳಿಕೆ ಲೋಪವಾದಾಗ ಈ ತರದ ವಿಚಿತ್ರ ಯೋಚನೆಗಳು ಬರುವುದು ಸಾಧ್ಯವಾಗುತ್ತೆ. ಅಥವಾ ಪ್ರಸಂಗಗಳು ಕೆಲವೊಮ್ಮೆ ನಮ್ಮ ಸ್ಮೃತಿಯನ್ನ ಪೂರ್ತಿ ಮುಚ್ಚಿ ಹಾಕುತ್ತೆ. ತತ್ಕಾಲದ ಅಪಾಯದಿಂದ ಪಾರಾಗುವ, ಅಪಮಾನದಿಂದ ಹೊರಬರುವ, ಅವ್ಯವಸ್ಥೆಯಿಂದ ದೂರವಾಗುವ, ದುಃಖದಿಂದ ಹೊರನಡೆವ ಯೋಚನೆಗೆ ಬಲ ಕೊಟ್ಟ ಬಲ ಬಂದಾಗ ಈ ದೇಹವನ್ನು ಕಳೆದುಕೊಳ್ಳುವ ದುಸ್ಸಾಹಸ ಮನುಷ್ಯ ಮಾಡ್ತಾನೆ. ಆದ್ರೆ ಅವ್ರು ಹೇಳ್ತಾರೆ, ನಿನಗೆ ಈ ಅಧಿಕಾರ ಇಲ್ಲ, ನೀನು ಈ ಶರೀರವನ್ನು ಕಳಚಿಕೊಳ್ಳಿಕ್ಕೆ ನಿನಗೆ ಸ್ವಂತ ಅಧಿಕಾರ ಇಲ್ಲ, ನೀನ್ ಹಾಗೆ ಮಾಡುವ ಹಾಗಿಲ್ಲ, ನೀನ್ ಬಯಸ್ಬೇಕು, ನೂರ್ ಕಾಲ ಬಾಳುವ ಬಯ ಬಯಕೆ ಇಟ್ಕೊಳ್ಬೇಕು. ಆ ನೂರ್ ಕಾಲ ಬಯ ಬಾಳುವಾಗ್ಲೂ ಕೂಡ ಭಗವಂತನ ಪ್ರಜ್ಞೆಯೊಂದಿಗೆ ಬಾಳ್ಬೇಕು.
ಹೀಗಾದಾಗ ಏವಂ ತ್ವಯಿ ನ ಕರ್ಮ ಲಿಪ್ಯತೆ. ನರನಲ್ಲಿ ಈ ರೀತಿಯಾಗಿ ಆಲೋಚನೆ ಬಂದಾಗ ನಾನು ಮಾಡುವ ಪ್ರತಿಯೊಂದು ಕರ್ಮವನ್ನು ಭಗವಂತನಿಗೆ ಒಪ್ಪಿಸುತ್ತಾ ಸಮರ್ಪಣ ಬುದ್ಧಿಯಿಂದ ಅವನಲ್ಲೇ ಪ್ರಾಧಾನ್ಯವನ್ನ ಅರ್ಥೈಸಿಕೊಳ್ಳುತ್ತಾ ನೂರ್ಕಾಲ ಚೆನ್ನಾಗಿ ಬಾಳುತ್ತೇನೆ ಅಂತ ಯಾರು ಬದುಕ್ತಾನೋ, ಏವಂ ತ್ವಯಿ ಈ ರೀತಿ ಬದುಕಿದಾಗ ಸಾಧಕನಾದವನು ನರೇ ಏವಂ ನರೇ ತ್ವಯಿ ಈ ರೀತಿಯಾದ ಸಾಧಕತ್ವವನ್ನು ವಹಿಸಿದ ಮನುಷ್ಯನಾದಾಗ ಕರ್ಮ ನ ಲಿಪ್ಯತೆ, ಕರ್ಮಗಳು ಅಂಟುವುದಿಲ್ಲ. ಅತಃ ಅನ್ಯಥಾ ನಾಸ್ತಿ. ಈ ರೀತಿ ಅಲ್ಲದೆ ಇದ್ರೆ ಕರ್ಮದ ಬಂಧನದಲ್ಲಿ ಬಿದ್ದು ಒದ್ದಾಡಬೇಕು ಹೊರತು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೀಗೆ ಬೇರೆ ದಾರಿಯೇ ಇಲ್ಲ ಅಂತ ಹೇಳ್ತಿದ್ದಾರೆ. ನ ಅನ್ಯಥಾ ಅತಃ ಅನ್ಯಥಾ ನಾಸ್ತಿ. ಕರ್ಮದಿಂದ ಬಿಡುಗಡೆ ಹೊಂದಬೇಕು ಅಂತಂದ್ರೆ ಕರ್ಮಾಧ್ಯಕ್ಷನಾದ ಪರಮಾತ್ಮನಲ್ಲಿ ಸಕಲವನ್ನೂ ಸಮರ್ಪಿಸಿ ಸಕಲವೂ ನಿನ್ನಾಧೀನ ಅನ್ನುವ ಪ್ರಜ್ಞೆಯೊಂದಿಗೆ ಅವನಲ್ಲಿ ನಮ್ಮನ್ನ ಒಪ್ಪಿಸಿಕೊಳ್ಬೇಕು. ಇದಕ್ಕೆ ಹೊರತಾಗಿ ಬೇರೆ ದಾರಿ ಇಲ್ಲ ಅನ್ನುವ ಪದ್ಯವನ್ನ ಉಪನಿಷತ್ತಿನಿಂದ ತೆಗೆದು ನಮಗೆ ಪ್ರಧಾನವಾದ ವಿಷಯ ಅನ್ನುವ ದೃಷ್ಟಿಯಿಂದ ಇದನ್ನ ಕೊಟ್ಟಿದ್ದಾರೆ.